ಶ್ರೋತೃಗಳಿಗೆ ನಮಸ್ಕಾರ. ನಾನು ರಾಮಾನುಜದಾಸ. ಸಜ್ಜನನಾಗು ಮನುಜ ಕಾರ್ಯಕ್ರಮದಲ್ಲಿ ಇಂದಿನಿಂದ ಗೀತಾ ಜ್ಞಾನ ಪರ್ವ ಕೃಷ್ಣಾವತಾರದ ಭಾಗವಾಗಿ ಗೀತೆ ಅದ್ಭುತವಾದಂತಹ ಒಂದು ಸಂದೇಶವನ್ನು ನಾವು ನಮ್ಮ ಕೈಯಲ್ಲಾದಷ್ಟು ಪ್ರಯತ್ನಪಟ್ಟು ತಿಳಿಯುವ ಪ್ರಯತ್ನ ಮಾಡೋಣ. ಗೀತಾ ಜ್ಞಾನ ಪರ್ವ ಒಂದು. ಶುಕ್ಲಾಂಭರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಯೇ. ಯಸ್ಯ ದ್ವಿರದವಕ್ತ್ರಾದ್ಯಾಃ ಪಾರಿಷದ್ಯಾ ಪರಶ್ರುತಂ ವಿಘ್ನಂ ನಿಘ್ನಂತಿ ಸತತಂ ವಿಶ್ವಕ್ಸೇನಂ ತಮಾಶ್ರಯೇ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂತಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಹಿಂದೆ ಇದುವರೆಗೂ ನಾವು ಕೃಷ್ಣನ ಸಂಧಾನದಿಂದ ಹಿಡಿದು ಸಂಧಾನ ಮುರಿದು ಯುದ್ಧಕ್ಕೆ ಬಂದು ಎಲ್ಲರೂ ಯುದ್ಧ ಭೂಮಿಯಲ್ಲಿರ್ತಕ್ಕಂತಹ ಸನ್ನಿವೇಶವನ್ನು ನೋಡಿದ್ವಿ. ಎಲ್ಲರೂ ಯುದ್ಧ ಭೂಮಿಯಲ್ಲಿ ಸೇರಿದ್ದಾರೆ. ಕೌರವರ ಹನ್ನೊಂದು ಅಕ್ಷೋಹಿಣಿ ಸೈನ್ಯ, ಪಾಂಡವರ ಏಳು ಅಕ್ಷೋಹಿಣಿ ಸೈನ್ಯ ಎರಡೂ ನದಿಯ ಈಚೆ ಆಚೆ ದಡಗಳಲ್ಲಿ ಇದ್ದಾವೆ. ಈ ಮಧ್ಯದಲ್ಲಿ ಯುದ್ಧದ ಹಿಂದಿನ ದಿವಸ ಭೀಷ್ಮ ಎಲ್ಲ ರಥಿಗಳು, ಅತಿರಥರು, ಮಹಾರಥರುಗಳ ಪರಿಚಯವನ್ನು ದುರ್ಯೋಧನನಿಗೆ ಮಾಡಿಕೊಡ್ತಾನೆ. ಅದಲ್ಲದೆ ಪಾಂಡವರ ಮಾನಸಿಕ ಒಂದು ಶಕ್ತಿಯನ್ನು ಕುಂದಿಸುವ ದಿಕ್ ನಿಟ್ಟಿನಲ್ಲಿ ಉಲೂಕನನ್ನು ಕಳಿಸ್ತಾನೆ. ಉಲೂಕನ ಕಳಿಸ್ಬಿಟ್ಟು ಅವರನ್ನೆಲ್ಲ ಬಾಯಿಗೆ ಬಂದಂಗೆ ಹೀನಾಮಾನ ಬೈದು, ನಿಮ್ಮನ್ನು ಯಾವ ರೀತಿ ಮಾಡಿದೆ ನೋಡಿ ನಾನು ಅಂತ ಹೇಳಿ ಯುಧಿಷ್ಠಿರನನ್ನೂ ಕೂಡ ಬೈದು, ಅರ್ಜುನನನ್ನು ನೀನು ಹೇಳಿ, ನೀನು ಬರೀ ಬಾಯಿನಲ್ಲಿ ಮಾತನಾಡ್ತೀಯಾ, ನಿನ್ನ ಶಕ್ತಿಯನ್ನು ತೋರಿಸು ನಾಳೆ ಯುದ್ಧದಲ್ಲಿ ಅಂತೆಲ್ಲ ಹೇಳಿ ಭೀಮನಿಗೆ ತನ್ನ ಪ್ರತಿಜ್ಞೆಯನ್ನು ಜ್ಞಾಪಕ ಮಾಡಿಸಿ ಎಲ್ಲ ರೀತಿಯ ಪ್ರಯತ್ನಗಳನ್ನು ಇವರ ಮಾನಸಿಕ ಕ್ಷಮತೆಯನ್ನು ಕುಂದಿಸುವ ಒಂದು ಪ್ರಯತ್ನವನ್ನು ಮಾಡ್ತಾರೆ. This is a tactics, war ಟ್ಯಾಕ್ಟಿಕ್ಸ್ನಲ್ಲಿ ಇದು ಕೂಡ ಒಂದು ಬರ್ತದೆ. ಏನು, ಅವರ ಅಪೋನೆಂಟ್ನ ಶಕ್ತಿಯನ್ನು ಕುಂದಿಸ್ತಕ್ಕಂತಹ ಪ್ರಯತ್ನ. ಆ ಪ್ರಯತ್ನವನ್ನು ಮಾಡ್ತಾನೆ. ಮತ್ತೆ ಕೃಷ್ಣ ತಾನು ಉಲೂಕನ ಹತ್ರ ಹೇಳಿ ಕಳಿಸ್ತಾನೆ, ಎಲ್ಲರ ಸಮಕ್ಷಮದಲ್ಲಿ ದುರ್ಯೋಧನನಿಗೆ ಹೇಳು, ನಿನ್ನ ಆಸೆ ಏನಿದೆ ಅದೇ ರೀತಿಯಲ್ಲಿ ತಥಾಸ್ತು, ಅದೇ ರೀತಿಯಲ್ಲಿ ಆಗಲಿ, ನಾಳೆ ಯುದ್ಧದಲ್ಲಿ ಎಲ್ಲ ಶಕ್ತಿಯನ್ನು ನಾವು ತೋರಿಸ್ತೇವೆ. ಅವನಿಗೆ ಹೇಳು, ಮೂರು ಲೋಕದಲ್ಲಿ ಎಲ್ಲಿ ಬೇಕಾದರೂ ಹೋಗಲಿ, ಅವನು ಹೋದ ಜಾಗದಲ್ಲಿ ಅರ್ಜುನನ ರಥ ನಿಂತಿರ್ತದೆ ಅನ್ನೋದನ್ನು ಮಾತ್ರ ಮರಿಬೇಡ ಅಂತ ಹೇಳಿ ಅವನಿಗೆ ವಾರ್ನಿಂಗನ್ನು ಕೊಟ್ಟು ಕಳಿಸ್ತಾನೆ. ಅವತ್ತು ರಾತ್ರಿ ಕಾಲವನ್ನು ಕಳೆಯುತ್ತಾರೆ. ಆದರೆ ಈ ಯುದ್ಧಕ್ಕೆ ಕೆಲವು ನಿಯಮಗಳಿದಾವಲ್ಲ, ಆ ನಿಯಮವನ್ನು ಕೂಡ ಅವರು ಹಿಂದಿನ ದಿವಸ ಮಾತನಾಡಿಕೊಂಡಿರ್ತಾರೆ. ಈ ಯುದ್ಧ ನಿಯಮ ನೋಡಿ, ನಾವು ಅಣ್ಣ ತಮ್ಮಂದ್ರಲ್ಲಿ ಒಂದು ಸತಿ ಯುದ್ಧ ಆಡಿದರೆ, ಜಗಳ ಆಡಿದರೆ ಜೀವನ ಪೂರ್ತಿ ಸಾಧಿಸ್ತೀವಿ. ಆದರೆ ಅಂಥ ಘೋರವಾದ ಪಾಂಡವ ಕೌರವರ ಯುದ್ಧದಲ್ಲಿಯೂ ಕೂಡ ಕೆಲವು ಯುದ್ಧ ನಿಯಮಗಳಿದ್ದು, ಅದನ್ನು ನೋಡಿಕೊಂಡು ಬಿಟ್ಟರೆ ನಮ್ಮ ಜೀವನ ಸಾರ್ಥಕವಾಗಿ ಹೋಗ್ಬಿಡ್ತದೆ. ಏನು ಯುದ್ಧ ನಿಯಮ ಅಂತ ಅಂದರೆ, ಸೂರ್ಯೋದಯದಿಂದ ಸೂರ್ಯಾಸ್ತಮಾನದವರೆಗೆ ಯುದ್ಧ ನಡೀತದೆ. ಯುದ್ಧವಾದ ಮೇಲೆ ನಾವಿಬ್ಬರು ವೈರಿಗಳಲ್ಲ. ಅಂದರೆ ಉಭಯ ಸೇನಾನಿಗಳ ಅವರ ಬಿಡಾರಕ್ಕೆ ಹೋಗಿ ಅವರ ಕಷ್ಟ ಸುಖಗಳನ್ನು ವಿಚಾರಿಸಿಕೊಂಡು ಬರತಕ್ಕಂತಹ ಒಂದು ಅನುಕೂಲತೆ ಕೂಡ ಇತ್ತು. ಅಂದರೆ ಒಂದು ಸಾರಿ ಬೆಳಿಗ್ಗೆ ಶುರುವಾದ ಯುದ್ಧ ಸಂಜೆಯಾಗಿ ಹೋದರೆ ಅಲ್ಲಿಗೆ ನಾವು ನೀವು ಬಂಧುಗಳೇ ಹೊರತು ವೈರಿಗಳಲ್ಲ. ಯುದ್ಧ ಭೂಮಿಯಲ್ಲಿ ಮಾತ್ರ ವೈರಿಗಳು ಒಂದಾದರೆ, ಮತ್ತು ಹೇಳ್ತಾರೆ ಯುದ್ಧದಲ್ಲಿ ಸಮವಾದಂತಹ ಶಕ್ತಿ ಇರತಕ್ಕಂತಹವರು ಯುದ್ಧ ಮಾಡಬೇಕು. ದ್ವಂದ್ವಗಳಲ್ಲಿ ತನ್ನ ಶಕ್ತಿಗೆ ಸರಿಯಾದವರ ಜೊತೆಯಲ್ಲಿ ಯುದ್ಧವಾಡಬೇಕು. ಇವಾಗ ಭೀಮ ದುರ್ಯೋಧನ ಈ ರೀತಿಯಲ್ಲಿ. ಒಂದು ವೇಳೆ ಎದುರು ಬಂದಂತಹ ವೈರಿ ಶತ್ರು ತಾನು ನಿನ್ನ ಜೊತೆಯಲ್ಲಿ ಯುದ್ಧ ಆಡೋದಿಲ್ಲ ಅಂದರೆ ಅವನನ್ನು ಬಿಟ್ಟು ಬಿಡಬೇಕು. ಅವನನ್ನು ಮತ್ತೆ ಅಥವಾ ಬೆನ್ನು ತೋರಿಸಿ ಹಿಂತಿರುಗಿದರೆ ಅವನನ್ನು ಬಿಟ್ಟು ಬಿಡಬೇಕು, ಅವನನ್ನು ಕೊಲ್ಲಬಾರ್ದು. ಮತ್ತೆ ರಥದ ಸಹಾಯಕರು ಎರಡು ಜನ ರಥದ ಪಕ್ಕದಲ್ಲಿ ಬರ್ತಿರ್ತಾರೆ, ಅಂಥವ್ರನ್ನ ಸಂಹಾರ ಮಾಡಬಾರ್ದು. ಶಸ್ತ್ರಗಳನ್ನು ಹೊತ್ತು ರಥಗಳಿಗೆ ತುಂಬತಕ್ಕಂತಹ ಸಹಾಯಕರಿರ್ತಾರೆ, ಅಂಥವರನ್ನು ಕೊಲ್ಲಬಾರ್ದು. ಮತ್ತೆ ಭೇರಿ ಮೃದಂಗ ಎಲ್ಲ ಡಂಗುರಗಳನ್ನು ಸಾರತಕ್ಕಂಥ ಜನ ಬರ್ತಾರೆ, ಅಲ್ಲಿ ಕೊಂಬನ್ನು ಊದತಕ್ಕಂತಹವರು ಬರ್ತಾರೆ, ಕಹಳೆಯನ್ನು ಊದಂಥವರು ಬರ್ತಾರೆ, ಅಂತಹವ್ರನ್ನ ಕೊಲ್ಲಬಾರ್ದು. ಈ ಎಲ್ಲ ನಿಯಮಗಳ ಜೊತೆಯಲ್ಲಿ ರಥದಲ್ಲಿ ಇರತಕ್ಕಂತಹವರು ರಥದವರ ಜೊತೆಯಲ್ಲಿಯೂ, ಕುದುರೆಯ ಮೇಲೆ ಇರೋರು ಕುದುರೆಯವರ ಮೇಲೆ, ಎಂತಹ ಒಂದು ಮಾರಲ್ ಇದೆ ಅದರಲ್ಲಿ ನೋಡಿ, ಆಲೋಚನೆ ಮಾಡಿ.
ಯುದ್ಧ ಮಾಡುವಾಗ ಮಾತ್ರ ವೈರಿಗಳು, ನಾವು ಅಷ್ಟೇ ಮನೆಯಲ್ಲಿ ವಿಚಾರವನ್ನು ಮಾತ್ರ ಬಂದಾಗ ಆ ವಿಚಾರ ಇತ್ಯರ್ಥಕ್ಕೆ ಎಷ್ಟಾದರೂ ನೀವು ಸೆಣಸಾಡಿ, ಕಡೆಯಲ್ಲಿ ಸಂಜೆ ಆದರೆ ಅವನು ಅಣ್ಣನೇ ನಾನು ತಮ್ಮನೇ ಅನ್ನತಕ್ಕಂಥ ಭಾವನೆ ಇರಬೇಕು. ಇದು ಯುದ್ಧದ ನಿಯಮ. ಅದೇ ರೀತಿ ಆಯ್ತಾ ಅನ್ನುವುದು ಒಂದು ದೊಡ್ಡ ಒಂದು ಪ್ರಶ್ನೆ ಆಗತ್ತೆ. ಈ ರೀತಿ ಯುದ್ಧದ ನಿಯಮಗಳನ್ನು ಹಾಕ್ಕೊಂಡಿರ್ತಾರೆ. ಆಮೇಲೆ ಮಾರನೆಯ ದಿವಸ ಬೆಳಿಗ್ಗೆ ಸೂರ್ಯೋದಯಕ್ಕೇನೆ ಎಲ್ಲರೂ ಬಹಳ ಸ್ಫೂರ್ತಿಯಿಂದ ಬಂದು ಎರಡೂ ಕಡೆ ಸೈನ್ಯದವರು ನಿಂತಿರ್ತಾರೆ. ಆ ನಿಂತಿರ್ತಕ್ಕಂತಹ ಸಮಯದಲ್ಲಿ ಒಳ್ಳೆ ಸಿಂಹದ ಭೀಷ್ಮ ಅವನು ನಿಯೋಜಿತ ಸೇನಾಧಿಪತಿ, ಅವನು ಮುಂಭಾಗದಲ್ಲಿ ಒಂದು ವ್ಯೂಹವನ್ನು ರಚನೆ ಮಾಡಿ ನಿಂತಿರ್ತಾನೆ. ಇವರ ಸೈನ್ಯವನ್ನು ನೋಡಿದಂತಹ ಯುಧಿಷ್ಠಿರನಿಗೆ, ಪಾಂಡವರಿಗೆ ಆ ಹನ್ನೊಂದು ಅಕ್ಷೋಹಿಣಿ ಸೈನ್ಯ ಮತ್ತೆ ಆ ಸಿಂಹದೋಪಾದಿಯಲ್ಲಿ ನಿಂತಿರತಕ್ಕಂತಹ ಭೀಷ್ಮನ ಮುಂದಾಳತ್ವ ಇದನ್ನು ನೋಡಿ ಒಂದು ನಿಮಿಷಕ್ಕೆ ಎದೆಯ ಬಡಿತ ನಿಂತಿತು ಯುಧಿಷ್ಠಿರನಿಗೆ ಅಂತ ಕೂಡ ಹೇಳ್ತಾರೆ. ಆಗ ಯುಧಿಷ್ಠಿರ ಒಂದು ಪ್ರಶ್ನೆಯನ್ನು ಕೇಳ್ತಾನಂತೆ. ಏನು ಪ್ರಶ್ನೆ ಅಂದರೆ, ಅರ್ಜುನ, ಈ ಸಮೂಹವನ್ನು ನೋಡಿದರೆ ಏನು ಅನಿಸುತ್ತೆ ನಿನಗೆ, ಮುಂದೆ ಏನು ಅಂತಾನೆ. ಅಂದರೆ ಒಂದು ರೀತಿಯ ಅನುಮಾನವನ್ನು ತಾನು ವ್ಯಕ್ತಪಡಿಸ್ತಾನೆ ಹೊರತು ಸೋಲು ಅನ್ನೋ ಭಾವವಲ್ಲದೆ ಹೋದರೂ ಕೂಡ ಇಷ್ಟೊಂದು ದೊಡ್ಡ ಸೈನ್ಯ, ಹೆಚ್ಚ ಎಲ್ಲದಕ್ಕೂ ಮುಖ್ಯವಾಗಿ ಭೀಷ್ಮ ಮುಂದಾಳಾಗಿ ದ್ರೋಣ ಕೃಪರೆಲ್ಲರೂ ನಿಂತಿದ್ದಾರೆ. ಆ ಸಮುದ್ರ ಸಾಗರದಂತಹ ಪಾದಿಯಲ್ಲಿ ಇರ್ತಕ್ಕಂತಹ ಆ ಯುದ್ಧದ ಆ ಸೈನ್ಯ ಸೈನ್ಯವನ್ನು ನೋಡಿ ಅರ್ಜುನ ನನ್ನ ಪ್ರಶ್ನೆ ಮಾಡ್ತಾನೆ, ಏನು ಮಾಡೋದು, ಏನು ಮುಂದಿನ ಆಲೋಚನೆ ಏನು, ನಿನ್ನ ಮನಸ್ಸಿನಲ್ಲಿ ಏನು ಭಾವನೆ ಬರುತ್ತೆ ಅಂತ ಕೇಳಿದಾಗ ಯುಧಿಷ್ಠಿರನನ್ನ ಯುಧಿಷ್ಠಿರ ಕೇಳಿದ ಪ್ರಶ್ನೆಗೆ ಅರ್ಜುನ ಹೇಳ್ತಾನೆ, ಅಣ್ಣ ನೀನೇನು ಆಲೋಚನೆ ಪಡಬೇಡ, ಸಾಮಾನ್ಯವಾಗಿ ಸಂಖ್ಯೆಯ ಬಲದ ಮೇಲೆ ಯುದ್ಧವನ್ನು ಗೆಲ್ಲೋದು ಸೋಲೋದು ಆಗೋದಿಲ್ಲ. ಯಾಕೆ ಅಂದರೆ ಹಿಂದೆ ಕೂಡ ವ್ಯಾಸರು ಇದೇ ಮಾತನ್ನ ದುರ್ಯೋಧನನಿಗೆ ಹೇಳಿದ್ರು, ಸಂಖ್ಯೆಯ ಮೇಲೆ ಇದು ತೀರ್ಮಾನವಾಗುವುದಿಲ್ಲ ಅಂತ. ಅಲ್ಲಿ ಯಾರು ಯುದ್ಧ ಮಾಡ್ತಾ ಇದ್ದಾರೆ, ಅವರ ಮನಸ್ಥಿತಿ ಏನಿದೆ ಮತ್ತು ಅವರ ಶಕ್ತಿ ಏನಿದೆ ಅನ್ನೋದರ ಮೇಲೆ ತೀರ್ಮಾನವಾಗುತ್ತೆ. ನಮ್ಮನ್ನು ಗೆಲ್ಲುವುದಕ್ಕೆ ಸಾಧ್ಯವಿಲ್ಲ ಅವರಿಗೆ. ಹಾಗೆ ನೋಡಿದರೆ ನನ್ನ ಹತ್ರ ಪಾಶುಪತಾಸ್ತ್ರವೇ ಇದೆ. ಶಿವ ಒಂದು ಕಾಲದಲ್ಲಿ ಬಳಸಿದಂತಹ ಅಸ್ತ್ರ ಲೋಕವನ್ನೆಲ್ಲ ಸಂಹಾರ ಮಾಡತಕ್ಕಂತಹ ಶಕ್ತಿ ಇರತಕ್ಕಂತಹ ಅಸ್ತ್ರ ಇದು. ಈ ಅಸ್ತ್ರ ಇಲ್ಲಿ ಯಾರ ಬಳಿಯಲ್ಲಿಯೂ ಇಲ್ಲ. ಇದರಿಂದ ಇಡೀ ಯುದ್ಧ ಭೂಮಿಯನ್ನೇ ನಾ ಇಲ್ಲ ಅಂತ ಅನ್ನಿಸಿಬಿಡಬಹುದು. ಅಂತಹ ಶಕ್ತಿ ಇರತಕ್ಕಂತಹ ಅಸ್ತ್ರ ಕೇವಲ ನನ್ನ ಹತ್ರ ಮಾತ್ರ ಇದೆ. ಆದರೆ ನಾನು ಇದನ್ನು ಬಳಸೋದಿಲ್ಲ. ಯಾಕೆ ಅಂದರೆ ಇಂತಹ ಯುದ್ಧಗಳಲ್ಲಿ ಇದರಲ್ಲಿ ಇದನ್ನು ಬಳಸಬಾರದು. ನಾವು ಧರ್ಮದಿಂದನೇ ಯುದ್ಧ ಮಾಡೋಣ. ನಮ್ಮ ಹತ್ರ ವಾಸುದೇವನಂತಹವನು ಜೊತೆಯಲ್ಲಿದ್ದಾನೆ. ಅವನು ನಿಶಸ್ತ್ರನಾಗಿದ್ದರೂ ಕೂಡ ಮೂರು ಲೋಕವನ್ನು ಕೇವಲ ದೃಷ್ಟಿಯಿಂದನೇ ಸುಟ್ಟು ಹಾಕಬಲ್ಲ.
ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ಧರ್ಮಿಷ್ಠನಾದಂತಹ ನೀನಿದ್ದೀಯಾ, ನೀನು ಕೋಪದಿಂದ ಒಂದು ಬಾರಿ ನಿಟ್ಟುಸಿರು ಬಿಟ್ಟರೆ ಇಡೀ ಹನ್ನೊಂದು ಅಕ್ಷೋಹಿಣಿ ಸೈನ್ಯವು ಭಸ್ಮವಾಗಿ ಹೋದೀತು. ಆದ್ದರಿಂದ ನೀನು ಯೋಚನೆ ಮಾಡೋದಕ್ಕಂತ ಏನು ಅಗತ್ಯವಿಲ್ಲ ಅಂತ ಹೇಳಿ ಅರ್ಜುನ ಹೇಳ್ತಾನೆ. ಅರ್ಜುನ ಹೇಳಿ ಮುಗಿಸಿತಾನೆ. ಇಲ್ಲಿ ಎಲ್ಲರೂ ಹಾಗಾದರೆ ನೀನೇನು ಮಾಡ್ತೀಯಾ ಅಂತ ಪ್ರಶ್ನೆ ಕೇಳಿದಾಗ ಯುಧಿಷ್ಠಿರ ಅರ್ಜುನ ಹೇಳ್ತಾನೆ, ನಾನು ವಜ್ರವ್ಯೂಹವನ್ನು ರಚಿಸ್ತೇನೆ. ವಜ್ರವ್ಯೂಹ ಹಿಂದೆ ಇಂದ್ರ ರಚನೆ ಮಾಡಿದಂತಹ ವ್ಯೂಹ, ಆ ವ್ಯೂಹದ ಒಳಗಡೆಯಲ್ಲಿ ಯಾರೂ ನುಗ್ಗೋದೇ ಅಸಾಧ್ಯ, ಅದಕ್ಕೆ ಕಾವಲುಗಾರನಾಗಿ ಭೀಮನನ್ನು ನಿಲ್ಲಿಸ್ತೇನೆ ಅಂತ ಹೇಳಿ ಒಂದು ವಜ್ರವ್ಯೂಹವನ್ನು ರಚನೆ ಮಾಡಿ ಭೀಮನನ್ನು ಅದರ ಮುಂದೆ ಮುಂಭಾಗದಲ್ಲಿ ನಿಲ್ಲಿಸ್ತಾನೆ. ಇತ್ತ ಭೀಷ್ಮ ಮುಂದೆ ಇರ್ತಾನೆ, ಅವನು ಕೂಡ ವ್ಯೂಹವನ್ನು ರಚನೆ ಮಾಡಿರ್ತಾನೆ. ಈ ಸಮಯದಲ್ಲಿಯೇ ಕೃಷ್ಣನ ಹತ್ತಿರ ಅರ್ಜುನ ಮುಂದೆ ತೆಗೆದುಕೊಂಡು ಹೋಗು ನನ್ನ ರಥವನ್ನು ಅಂತ ಹೇಳ್ತಾನೆ. ಅವನ ಮನಸ್ಸಿನಲ್ಲಿ ಕೋಲಾಹಲ ಬರ್ತದೆ. ಅವನ ಕೋಲಾಹಲಗಳಿಗೆ, ಅವನ ಪ್ರಶ್ನೆಗಳಿಗೆಲ್ಲ ಉತ್ತರವನ್ನು ಕೊಡುವುದೇ ಗೀತೆಯ ಭಾಗ. ಈ ಗೀತೆ ಏನು ಅನ್ನುವ ಗೀತೆಯ ಮಹಿಮೆಯನ್ನು ಒಂದು ನಿಮಿಷ ನಾವು ತಿಳ್ಕೊಳ್ಬೇಕು. ಯಾವ ರೀತಿಯಲ್ಲಿ ಬಂದಿದೆ ಅಂದರೆ, ಇಡೀ ಮಹಾಭಾರತದಲ್ಲಿ ನೀವು ನೋಡ್ಕೊಂಡು ಹೋಗಬಹುದು. ಶೌನಕರು ಋಷಿಗಳಿಗೆ ಹೇಳಿದರು ಅಂತ ಹೇಳಿ ವೈಶಂಪಾಯನ ಜನಮೇಜಯನಿಗೆ ಹೇಳಿದ ಅಂತ ಬರುತ್ತೆ. ಇಲ್ಲಿ ಕೃಷ್ಣನಿಗೂ ಅರ್ಜುನನಿಗೂ ಆಗತಕ್ಕಂತಹ ಸಂವಾದ, ವ್ಯಾಸರು ಸಂಜಯನಿಗೆ ದಿವ್ಯದೃಷ್ಟಿಯನ್ನು ಕೊಟ್ಟಿರುವುದರಿಂದ ಕೃಷ್ಣ ಮತ್ತು ಅರ್ಜುನನಲ್ಲಿ ಯಾವ ಸಂವಾದ ನಡೆಯಿತು ಆ ಸಂವಾದವನ್ನು, ಕೃಷ್ಣ ಮತ್ತು ಅರ್ಜುನನಲ್ಲಿ ನಡೆದ ಸಂವಾದವನ್ನು ಸಂಜಯ ಧೃತರಾಷ್ಟ್ರನಿಗೆ ಹೇಳಿದ ಅಂತ ಹೇಳಿ ಶೌನಕರು ಋಷಿಗಳಿಗೆ ಹೇಳಿದರು ಅಂತ ಹೇಳಿ ವೈಶಂಪಾಯನರು ಜನಮೇಜಯನಿಗೆ ಹೇಳ್ತಾರೆ. ಇದು ಮಹಾಭಾರತದ ವಿಶೇಷತೆ. ಅಂದರೆ ಒಂದು ಕಥೆಯ ಏಕತಾನತೆಯನ್ನು ಕಾಪನ ಕಾಪಾಡಿಕೊಳ್ಳತಕ್ಕಂಥದ್ದು, ಅಂದರೆ ಮೊನಾಟನಿ ಆಫ್ the story. ಇವ್ರು ಹಿಂಗೆ ಹೇಳಿದ್ರು, ಅವ್ರು ಹೆಂಗೆ ಹೇಳಿದ್ರು ಅನ್ನೋದಕ್ಕಿಂತ ಯಾವ ರೀತಿ ನಡೀತು ಸಂಭಾಷಣೆ ಅನ್ನೋದನ್ನು ಏಕತಾನತೆಯನ್ನು ಕಾಪಾಡಿಕೊಳ್ಳುವ ದೃಷ್ಟಿಯಲ್ಲಿ ಈ ರೀತಿ ಸಂವಾದ ನಡೆಯುತ್ತೆ. ಈ ಗೀತೆ ಅನ್ನತಕ್ಕಂತಹದ್ದು ಏನಪ್ಪ ಅಂತಂದರೆ, ವ್ಯಾಸರು ಹದಿನೆಂಟು ಪುರಾಣಗಳು, ಒಂಬತ್ತು ವ್ಯಾಕರಣಗಳು, ನಾಲ್ಕು ವೇದಗಳನ್ನು ಸೇರಿಸಿ ಒಂದು ಮಹಾಭಾರತ ಅನ್ನತಕ್ಕಂತಹ ಒಂದು ಸಮುದ್ರವನ್ನೇ ಸೃಷ್ಟಿ ಮಾಡಿದರಂತೆ. ಆ ಸಮುದ್ರವನ್ನು ಕಡೆದು ಒಂದು ಹನಿಯೋ ಅಮೃತ ಬಂತೇನೋ ಅನ್ನುವ ರೀತಿಯಲ್ಲಿ ಏಳುನೂರು ಶ್ಲೋಕಗಳ ಭಗವದ್ಗೀತೆಯನ್ನು ರಚನೆ ಮಾಡ್ತಾರೆ. ಈ ಶ್ಲೋಕಗಳು ಒಂದು ಲಕ್ಷ ಶ್ಲೋಕದ ಭಗವದ್ ಮಹಾಭಾರತಕ್ಕೆ ಹೋಲಿಸಿದರೆ ಬಹಳ ಚಿಕ್ಕದೇ ಇರಬಹುದು. ಆದರೆ ಅದರ ತತ್ವ ವಿಚಾರದ ಆ ಹಿರಿಮೆಯನ್ನು ನೋಡಿದರೆ ಇಡೀ ಭಾರತ ದೇಶದಲ್ಲಿಯೇ ಅತ್ಯುತ್ಕೃಷ್ಟವಾದಂತಹ, ಅತಿ ಉನ್ನತವಾದಂತಹ, ಕೀರ್ತಿ ಹೊತ್ತಂತಹ ಒಂದು ಗೀತೆ ಇಂದಿಗೂ ಸರಿ, ನಿನ್ನೆಗೂ ಸರಿ, ನಾಳೆಗೂ ಸರಿ, ಮತ್ತು ಎಲ್ಲ ರೀತಿಯ ಜನ ಸಮೂಹಕ್ಕೂ ಹೊಂದತಕ್ಕಂತಹ ಒಂದು ಗೀತೆ ನಾವು ನಿತ್ಯದಲ್ಲಿ ಬಳಸಿಕೊಳ್ತಕ್ಕಂತಹದ್ದು. ಭಗವದ್ಗೀತೆ ಎಲ್ಲರ ಜೀವನಕ್ಕೂ ಬೇಕಾದಂತಹದ್ದು, ನಮ್ಮ ಜೀವನಕ್ಕೆ ಮಾರ್ಗದರ್ಶನ ಕೊಡ್ತಕ್ಕಂತಹದ್ದು. ಅಂತಹ ಭಗವದ್ಗೀತೆ ಅದರ ಮಹತ್ವ ಎಂಥದ್ದು ಅಂದರೆ, ಏತತ್ ಪುಣ್ಯಂ ಪಾಪಹರಂ ಧನ್ಯಂ ದುಃಖ ಪ್ರಣಾಶನಂ ಪಠತಾಂ ಶೃಣ್ವತಾಂ ವಾಪಿ ವಿಷ್ಣೋರ್ ಮಾಹಾತ್ಮ್ಯಮುತ್ತಮಂ. ಈ ವಿಷ್ಣುವಿನ ಮಹತ್ತರವಾದಂತಹ ಈ ಭಗವದ್ಗೀತೆಯನ್ನು ಕೇಳುಗರಿಗೆ ಮತ್ತು ಯಾರು ಹೇಳ್ತಾರೋ ಅವರಿಗೆ ಪುಣ್ಯ ಫಲವನ್ನು ಕೊಡ್ತಕ್ಕಂತಹದ್ದು. ಅದನ್ನು ಎಲ್ಲರೂ ಕೇಳಿಸ್ಕೊಳ್ಬೇಕು. ದಿನಕ್ಕೆ ಒಂದು ಅರ್ಧ ಶ್ಲೋಕವನ್ನಾದರೂ ಒಂದು ಶ್ಲೋಕವನ್ನಾದರೂ ಪಠಿಸುವ ಬುದ್ಧಿ ಇದ್ದರೆ ಅವರ ಮನಸ್ಸು ಸರಿಮಾರ್ಗದಲ್ಲಿ ಹೋಗುತ್ತೆ, ಅವರಿಗೆ ಎಲ್ಲ ರೀತಿಯ ಸಹಾಯವೂ ಆಗತ್ತೆ ಅಂತ ಹೇಳಿ. ಮಲ ನಿರ್ಮೋಚನಂ ಪುಂಸಾಂ ಗಂಗಾ ಸ್ನಾನಂ ದಿನೇ ದಿನೇ. ದಿನೇ ದಿನ ಸ್ನಾನವನ್ನು ಮಾಡ್ತಾ ಇದ್ದರೆ ಗಂಗೆಯಲ್ಲಿ ನಮ್ಮ ಶರೀರದ ಮಲ ಮತ್ತು ಮನಸ್ಸಿನ ಭಗವಂತ ಅವಳು ನಮಗೆ ಪಾವನವನ್ನು ಮಾಡ್ತಾಳೆ. ಆದರೆ ಸಹೃದ್ಗೀತಾಂಭಸಿ ಸ್ನಾನಂ ಸಂಸಾರ ಮಲನಾಶನಂ. ಈ ಗೀತೆ ಅನ್ನತಕ್ಕಂತಹ ಆ ನೀರಿನಲ್ಲಿ ಸ್ನಾನವನ್ನು ಮಾಡಿದರೆ ಇಡೀ ಸಂಸಾರದಲ್ಲಿ, ಇಡೀ ಪ್ರಪಂಚದಲ್ಲಿ ಇರತಕ್ಕಂತಹ ಎಲ್ಲ ಅಣುರೇಣು ತೃಣ ಕಾಷ್ಟಗಳಿಗೂ ಕೂಡ ಮೋಕ್ಷವನ್ನು ಕೊಡ್ತಕ್ಕಂತಹದ್ದು, ಅದು ಎಲ್ಲರನ್ನೂ ಕೂಡ ಉದ್ಧಾರ ಮಾಡತಕ್ಕಂತಹದ್ದು ಅಂತ ಹೇಳಿ. ಈ ಗೀತೆ ಅನ್ನತಕ್ಕಂಥದ್ದು ಎಲ್ಲ ವೇದಗಳಿಗೂ ಕೂಡ ವೇದಮಯವಾಗಿದೆ. ಅದು ಗೀತೆ ಸರ್ವವೇದಮಯವಾಗಿದೆ. ಸರ್ವಧರ್ಮಗಳು ಮನುಸ್ಮೃತಿಯಲ್ಲಿದ್ದಾವೆ. ಸರ್ವತೀರ್ಥಗಳಿಗೆ ಶ್ರೇಷ್ಠವಾದದ್ದು ಗಂಗಾ ಸ್ನಾನ. ಆದರೆ ಈ ಸರ್ವ ದೇವತೆಗಳಿಗೆ ಪರಮಾತ್ಮನ ಒಳಗಡೆನಲ್ಲೇ ಅವರಿದ್ದಾರೆ. ಹಾಗಾಗಿ ವಿಷ್ಣುವನ್ನು ನೆನೆಸಿಕೊಂಡ್ರೆ ಎಲ್ಲ ದೇವತೆಗಳಿಗೂ ನಮಸ್ಕಾರ ಮಾಡಿದಂತೆ ಅಂತ ಹೇಳಿ ನಾವು ವಿಶ್ವರೂಪ ದರ್ಶನದಲ್ಲಿ ಎಲ್ಲ ದೇವಾನುದೇವತೆಗಳನ್ನು ಭಗವಂತನ ಶರೀರದೊಳಗಡೆನೆ ನೋಡ್ತೀವಿ. ಹಾಗಾಗಿ ಸರ್ವಂ ವಿಷ್ಣುಮಯಂ ಜಗತ್, ಈ ಇಡೀ ಜಗತ್ತೇನೆ ವಿಷ್ಣುವಿನ ಒಳಗಡೆಯಲ್ಲಿದೆ, ಅವನ ಶರೀರದಲ್ಲಿದೆ ಅಂತ ಹೇಳಿ ಅದನ್ನೇ ನಮ್ಮ ಪುರುಷ ಸೂಕ್ತದಲ್ಲಿ ಹೇಳೋದು. ಸಹಸ್ರಶೀರ್ಷ ಪುರುಷ ಸಹಸ್ರಾಕ್ಷ ಸಹಸ್ರಪಾತ್ ಸಭೂಮಿಂ ವಿಶ್ವತೋ ವೃತ್ವ ಅದ್ಯತಿಷ್ಠ ದಶಾಂಗುಲಂ. ಇಡೀ ಪ್ರಪಂಚವನ್ನು ಆವರಿಸಿ ಅದರ ಮೇಲೆ ಹತ್ತು ಅಂಗುಲ ಇರತಕ್ಕಂತಹವನು ಆ ಪರಮಾತ್ಮ ಅಂತ ಹೇಳಿ. ಕೃಷ್ಣ ವೃಕ್ಷಾತ್ ಸಮದ್ಭೂತ ಗೀತಾಮೃತ ಹರೀತಕಿ ಮನುಷ್ಯೈ ಕಿನ್ನ ಖಾದ್ಯೇತ ಕಲೌ ಮಲವಿರೇಚನಿ. ಈ ಕಲಿಗಾಲದಲ್ಲಿ ಕೃಷ್ಣನೆಂಬ ಕೃಷ್ಣವೃಕ್ಷ ಅನ್ನತಕ್ಕಂತಹ ಭಗವದ್ಗೀತೆಯಿಂದ ಆ ಭಗವದ್ಗೀತೆಯನ್ನ, ಆ ಅಮೃತವನ್ನ, ಆ ಅಮೃತವನ್ನ ಅಮೃತದೋಪಾದಿಯಲ್ಲಿ ಇರತಕ್ಕಂತಹ ಹಣ್ಣನ್ನು ಯಾರು ತಿನ್ನುವುದಿಲ್ಲ? ಅದನ್ನು ತಿಂದವರೆಲ್ಲರಿಗೂ ಕೂಡ ಮಲವಿರೇಚನೆ, ಒಳಗಿರ್ತಕ್ಕಂತಹ ಕಲ್ಮಶಗಳು, ಶಾರೀರಿಕವಾದ್ದಲ್ಲ ಮಾನಸಿಕವಾದಂತಹ ಕಲ್ಮಶಗಳನ್ನು ಕೂಡ ಪರಿಹಾರ ಮಾಡತಕ್ಕಂತಹದ್ದು ಅದು ಅಂತ ಹೇಳಿ ಹೇಳ್ತಾರೆ. ಈ ಗೀತೆಯನ್ನ ಉಪನಿಷತ್ಗಳ ಸಾರ ಅಂತ ಹೇಳ್ತಾರೆ. ಈ ಉಪನಿಷತ್ತುಗಳ ಸಾರವಾದಂತಹ ಗೀತೆಯನ್ನ ಭಗವಂತ ಎಷ್ಟು ಸುಲಭವಾಗಿ ನಮಗೆ ಕೊಟ್ಟಿದ್ದಾನೆ ಅಂದರೆ, ಅದಲ್ಲಿ ಸರ್ವೋಪನಿಷದೋ ಗಾವೋ ದೋಗ್ಧ ಗೋಪಾಲನಂದನಃ ಪಾರ್ಥೋ ವತ್ಸ ಸುಧೀರ್ಭೋಕ್ತ ದುಗ್ಧಂ ಗೀತಾಮೃತಂ ಮಹತ್. ಈ ಗೀತೆ ಅನ್ನತಕ್ಕಂತಹ ಮಹತ್ತಾದಂತಹ ಅಮೃತವನ್ನು ಗೋವಿನೋಪಾದಿಯಲ್ಲಿ ಇರತಕ್ಕಂತಹ ಆ ಉಪನಿಷತ್ತುಗಳ ಎಲ್ಲ ಸಾರವನ್ನು ಕೂಡ ಹಾಲನ್ನು ಕರೆದ ರೀತಿಯಲ್ಲಿ ಆ ಹಸುವಿನಿಂದ ಹಾಲನ್ನು ಕರೆದು ವತ್ಸ ಮಗುವಾದಂತಹ ಪಾರ್ಥನಿಗೆ ಭಗವಂತ ಶ್ರೀಕೃಷ್ಣ ಕುಡಿಸ್ತಾನೆ ಅಂತ ಹೇಳಿ. ಇಲ್ಲಿ ನಾವು ಒಂದನ್ನು ಅರ್ಥ ಮಾಡ್ಕೊಳ್ಬೇಕು. ಪಾರ್ಥ ಅಂದರೆ ಅರ್ಜುನ. ಈ ಅರ್ಜುನನನ್ನೇ ಯಾಕೆ ಆರಿಸಿಕೊಂಡ ಗೀತೋಪದೇಶವನ್ನು ಮಾಡೋದಕ್ಕೆ ಭಗವಂತ ಅಂತ ಹೇಳಿ ಭಗವದ್ಗೀತೆಯನ್ನ ಅರ್ಜುನನಿಗೆ ಏನಕ್ಕೆ ಬೋಧನೆ ಮಾಡ್ದ ಅಂದರೆ, ಅರ್ಜುನ ಕೂಡ ಈ ಇಪ್ಪತ್ತೊಂದನೇ ಶತಮಾನದ ಮನುಷ್ಯರ ರೀತಿಯಲ್ಲಿಯೇ ಒಂದು ಸತಿ ಸಂತೋಷ ಪಡ್ತಾನೆ, ಒಂದು ಸತಿ ದುಃಖ ಪಡ್ತಾನೆ, ಒಂದು ಸತಿ ಒಪ್ಕೊಳ್ತಾನೆ, ಒಂದು ಸತಿ ಆಗುವುದಿಲ್ಲ ಅಂತ ಹೇಳ್ತಾನೆ. ಮತ್ತೆ ಒಂದು ವರ್ಷ ಕಾಲ ತಾನು ತೀರ್ಥಯಾತ್ರೆಗೆ ಹೋದವನು ಮೂರು ಜನ ಮದುವೆ ಮಾಡಿಕೊಂಡು ಬರ್ತಾನೆ. ಉಲೂಪಿಯನ್ನ, ಸುಭದ್ರೆಯನ್ನ, ಎಲ್ಲರೂ ಮೂರು ಜನನ ಮದುವೆ ಮಾಡಿಕೊಂಡು ಬಂದ್ಬಿಡ್ತಾನೆ. ಮತ್ತೆ ಗೀತೆಯನ್ನ ಕೇಳಿರ್ತಾನೆ. ಹದಿನೆಂಟು ದಿವಸ ಯುದ್ಧವಾದ ನಂತರ ಮತ್ತೆ ಅವನನ್ನ ಪ್ರಶ್ನೆ ಕೇಳ್ತಾನೆ, ನನಗೆ ನೀನು ಹೇಳಿದಂತಹ ಗೀತೆ ಮರ್ತೋಯ್ತು, ಮತ್ತೆ ಅದನ್ನು ಒಂದ್ಸತಿ ಹೇಳ್ತೀಯಾ ಅಂತ ಹೇಳಿ. ಇದು ಎಲ್ಲ ನಮ್ಮ ಸ್ವಭಾವವೇ ಆಯ್ತಲ್ಲ. ಇಷ್ಟೊತ್ತು ಗೀತೆಯನ್ನು ಉಪದೇಶ ಮಾಡಿ ವಿಶ್ವರೂಪವನ್ನೇ ತೋರಿಸಿದ್ರೂ ಕೂಡ ಆ ಕೃಷ್ಣ ಪರಮಾತ್ಮ ಯುದ್ಧವೆಲ್ಲ ಮುಗಿದ ಮೇಲೆ, ಅಪ್ಪ ನೀನು ರಥವನ್ನು ಇಳಿ ಅಂತ ಹೇಳಿದರೆ, ಯಾಕೆ ನೀನೇ ಮೊದಲು ಇಳಿತಾ ಇದೆಯಲ್ಲ ದಿನ, ಇವನ್ ಇವತ್ತು ನೀನೇ ಇಳಿ, ನಾನು ಆಮೇಲೆ ಇಳಿದ್ದೀನಿ ಅಂತಾನೆ. ಅವನಿಗೆ ಕೃಷ್ಣ ಏನಾದರೂ ಹೇಳಿದರೆ ಕನ್ ಕನಿಷ್ಠವಾದ ನಂಬಿಕೆ, ಕೃಷ್ಣ ಏನಾದರೂ ಹೇಳಿದರೆ ಸರಿಯಾದ ರೀತಿಯಲ್ಲೇ ಹೇಳಿರ್ತಾನೆ, ನಾನು ಅವನು ಹೇಳಿದ್ದನ್ನು ಮಾಡಬೇಕು ಅನ್ನತಕ್ಕಂತಹ ಒಂದು ನಮ್ಮಂತೆ ಒಬ್ಬ ಸಾಮಾನ್ಯ ಮನುಷ್ಯನ ಕಾಮನ್ ಸೆನ್ಸ್ ಏನಂತ ಅಂತೀವಿ, ಅದು ಕೂಡ ಅವನು ಅಲ್ಲಿಗೆ ಆವಾಗ ಕೆಲಸ ಮಾಡೋದಿಲ್ಲ, ಅವನು ಇಳಿಯೋದಿಲ್ಲ. ಆದರೆ ಕೃಷ್ಣ ಅವನನ್ನು ಮೊದಲು ಇಳಿಸ್ತಾನೆ, ಆಮೇಲೆ ತಾನು ಇಳಿತಾನೆ. ಇಳಿದ ಕೂಡಲೇ ರಥ ಭಗ್ಗಂತ ಉರಿದು ಹೋಗುತ್ತದೆ. ಅದು ಅಗ್ನಿ ಪ ಅಗ್ನಿರಥ ಅದು. ಮೇಲುಗಡೆ ಹನುಮಂತ ಕೂತಿರ್ತಾನೆ, ಆ ಹನುಮಧ್ವಜ ಅವನನ್ನು ಕಾಯ್ತಾ ಇರುತ್ತೆ. ಅದನ್ನು ಮೊದಲೇ ಅವರು ಭೀಮ ಹೋಗಿ ಅವನನ್ನು ಹನುಮಂತನನ್ನು ಹನುಮಧ್ವಜವಾಗಿ ಕೂತುಕೋ ಅಂತ ಹೇಳಿರ್ತಾನೆ. ಅಷ್ಟನ್ನು ಈ ರೀತಿಯಲ್ಲಿ ನಡೆಯತಕ್ಕಂತಹ ಅರ್ಜುನನೇ ಸರಿಯಾದ ವ್ಯಕ್ತಿ, ಯಾರಿಗಾದರೂ ಬೋಧನೆ ಮಾಡಿದರೆ ಮುಂದೆ ಕೂಡ ಉಪಯೋಗವಾಗಬೇಕು ಅನ್ನುವ ರೀತಿಯಲ್ಲಿ ಅವರು ಬೋಧನೆಯನ್ನು ಮಾಡಿದರಂತೆ. ಇಲ್ಲಿ ಮುಖ್ಯವಾಗಿ ತೆಗೆದುಕೊಳ್ಬೇಕು ಅಂದರೆ ವಸುದೇವ ಸುತಂ ದೇವಂ ಕಂಸಚಾಣೂರ ಮರ್ದನಂ ದೇವಕೀ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ ಅಂತ ಹೇಳ್ತೀವಲ್ಲ, ಇದು ಒಂದೇ ಒಂದು ಶ್ಲೋಕ ನಮಗೆ ಎಲ್ಲವನ್ನು ಇದನ್ನು ನೋಡುವ ರೀತಿಯಲ್ಲಿದೆ. ಎರಡು ರೀ ನಾವು ಯಾವ ರೀತಿ ನೋಡ್ತೀವಿ ಪ್ರತಿಯೊಂದನ್ನೂ ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ. ಈಗ ಸಾಮಾನ್ಯವಾದ ಅರ್ಥದಲ್ಲಿ ಏನು ಹೇಳುತ್ತೆ? ವಸುದೇವ ಸುತಂ ದೇವಂ, ವಸುದೇವ ಸುತನಾದಂತಹ ಶ್ರೀಕೃಷ್ಣ ಪರಮಾತ್ಮ, ಕಂಸ ಚಾಣೂರ ಮರ್ದನಂ, ಕಂಸನನ್ನು ಚಾಣೂರನನ್ನು ಕೊಂದಂತಹವನು, ದೇವಕಿ ಪರಮಾನಂದಂ, ದೇವಕಿಗೆ ಪರಮಾನಂದವನ್ನು ಕೊಟ್ಟನು ಕೊಟ್ಟಂತಹವನು, ಕೃಷ್ಣಂ ಒಂದೇ ಜಗದ್ಗುರುಂ, ಆ ಕೃಷ್ಣನಿಗೆ ನಾನು ನಮಸ್ಕಾರ ಮಾಡ್ತೇನೆ ಅನ್ನೋದು ಒಂದು ಸಾಧಾರಣವಾದ ಅರ್ಥವಾದರೆ, ಇದರಲ್ಲಿ ವಸುದೇವ ಸುತಂ ದೇವಂ, ಆ ಪರಮಾತ್ಮ ದೇವಕಿ ಪರಮಾನಂದ, ದೇವಕಿಗೆ ಅವಳು ಹುಟ್ಟಿದ್ದ ಒಂದು ಬಿಟ್ಟರೆ ಹುಟ್ಟಿದ ತಕ್ಷಣ ಯಶೋದೆ ಮನೆಗೆ ಹೊರಟೋದ. ದೇವಕಿಗೆ ಪರಮಾನಂದ ಬರಬೇಕು ಅಂದರೆ ಹೇಗೆ ಪರಮಾನಂದ ಬರೋದಕ್ಕೆ ಸಾಧ್ಯ? ಅವನು ಬಾಲ್ಯವನ್ನೆಲ್ಲ ಎಲ್ಲವನ್ನೂ ಅನುಭವಿಸಿದವಳು ಯಶೋದೆ. ಆದರೆ ಅವಳು ಕೇಳಿಯೇ ಸಂತೋಷಪಟ್ಲಂತೆ. ದೇವಕಿಗೆ ಸಂತೋಷವಾಗಬೇಕು. ಜೈಲಿನಲ್ಲಿದ್ದವಳು ಮಗನನ್ನ ಮಗನ ವಿಚಾರವಾಗಿ ಸಂತೋಷ ಪಡಬೇಕು ಅಂದರೆ ಏನಾಗಿರಬೇಕು? ಅವನು ಮಾಡುವ ಒಂದೊಂದು ಕ್ರಿಯೆಯು ಹೆತ್ತ ತಾಯಿ ತಂದೆಗಳಿಗೆ ಕಿವಿಯಿಂದ ಕೇಳಿದ ಕೂಡಲೇ ಸಂತೋಷವನ್ನು ಕೊಡ್ತಕ್ಕಂಥದ್ದಾಗಿರಬೇಕು. ಅಂದರೆ ಯಾವ ಮಗ ಹುಟ್ಟಿ ತಾನು ತಂದೆ ತಾಯಿಯರಿಗೆ, ಅವರು ಹತ್ತಿರ ಇರಲಿ ದೂರ ಇರಲಿ, ಸಂತೋಷವನ್ನು ಕೊಡುವುದಿಲ್ವೋ ಅಲ್ಲಿಯೇ ಸಾರ್ಥಕತೆ ಇಲ್ಲ. ಮೊದಲನೆಯದಾಗಿ ಹುಟ್ಟಿದ ಮಗ ತಂದೆ ತಾಯಿಯರಿಗೆ ಸಂತೋಷವನ್ನು ಕೊಡಬೇಕು, ಅವರ ಮನಸ್ಸು ಮೆಚ್ಚತಕ್ಕಂಥ ಕೆಲಸಗಳನ್ನು ಮಾಡಬೇಕು. ಇದು ಒಂದಾಯಿತು. ಎರಡನೇ ಭಾಗ, ಒಂದು ಮನೆಗೆ ಸಂತೋಷವನ್ನು ಕೊಟ್ಟಾಯಿತು ತಂದೆ ತಾಯಿಯರಿಗೆ. ಕಂಸ ಚಾಣೂರ ಮರ್ದನಂ, ಕಂಸನನ್ನು ಚಾಣೂರನನ್ನು ಸಂಹಾರ ಮಾಡಿದ. ಸಂಹಾರ ಮಾಡಿದರೆ ಲೋಕಕ್ಕೆ ಒಳ್ಳೆಯದಾಗದಂತಹ ಕೆಲಸಗಳನ್ನು ಮಾಡಿದ. ಮನೆಗೆ ಒಳ್ಳೆಯ ಕೆಲಸ ಮಾಡಿದ, ಲೋಕಕ್ಕೆ ಒಳ್ಳೆಯ ಕೆಲಸವನ್ನು ಮಾಡಿದ. ಕೃಷ್ಣಂ ಒಂದೇ ಜಗದ್ಗುರುಂ, ಆ ಜಗತ್ತಿಗೆ ಗುರುವಾದವನು ಯಾರು ಗೀತೆಯನ್ನು ಬರೆದನೋ, ಇಡೀ ಜಗತ್ತಿಗೆ ಉಪಯೋಗವಾಗತಕ್ಕಂತಹ ಭಗವದ್ಗೀತೆಯನ್ನು ಬಿಟ್ಟು ಹೋದನೋ ಅಂತಹವನಿಗೆ ನಮಸ್ಕಾರ. ಅಂದರೆ ಏನು? ಮೂರನೆಯ ಭಾಗವಾಗಿ ನಾನು ಎಲ್ಲಿ ಬೆಳೆದು ದೊಡ್ಡವನಾದ್ನೋ ಮುಂದಿನ ಪೀಳಿಗೆಗೆ ಏನನ್ನಾದರೂ ಬಿಟ್ಟು ಹೋಗಬೇಕು ಒಳ್ಳೆಯದನ್ನು.
ನಾವು ಇದ್ದ ಲೋಕಕ್ಕೆ, ಇದ್ದ ಮನೆಗೆ ಮತ್ತು ಮುಂದೆ ಬರುವ ಲೋಕಕ್ಕೆ ಅನುಕೂಲವಾಗುವಂತಹ ಕೆಲಸವನ್ನು ಮಾಡಬೇಕು. ಅವನೇ ಸತ್ಪುರುಷ ಅನ್ನುವ ರೀತಿಯಲ್ಲಿ ಇದನ್ನು ಅರ್ಥ ಮಾಡಿಕೊಂಡಂಗಾಯಿತು. ಇನ್ನು ಉಳಿದ ಭಾಗವನ್ನು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಜೈ ಶ್ರೀಕೃಷ್ಣ.